ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಹೊಸದುರ್ಗಕ್ಕೆ ಬಂದಿದ್ದೀನಿ, ಚಿತ್ರದುರ್ಗ ಜಿಲ್ಲೆ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ತುಂಬ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ. ನಾನು ಮೊದಲ ಸಲ ಬಂದಿದ್ದೇನೆ. ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ನಾನು ಮೊದಲ ಸಲ ಬಂದಿದ್ದೇನೆ. ನನಗೂ ಕುತೂಹಲ ಇದೆ, ಇಲ್ಲಿ ಯಾವ್ಯಾವ ತಳಿ ಬರ್ತವೆ, ಎಲ್ಲಿಂದ ಜನ ಬರ್ತಾರೆ, ಹೊರಗಡೆಯಿಂದ ಬರ್ತಾರ ಇಲ್ಲ ಲೋಕಲ್ ಜನ ಬರ್ತಾರ, ಮತ್ತೆ ಬೇರೆ ಬೇರೆ ಕಡೆಯಿಂದ ಬರ್ತಾರ, ಇವೆಲ್ಲವನ್ನ ಮಾಹಿತಿ ಪಡೆಯೋಣ. ಬನ್ನಿ ಸಂತೆ ಒಳಗೆ ಹೋಗೋಣ. ಹೊಸದುರ್ಗ ಪ್ರತಿ ಗುರುವಾರ, ಚಿತ್ರದುರ್ಗ ಜಿಲ್ಲೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ ಹೊಸದುರ್ಗ ದನಗಳ ಸಂತೆ. ಬರ ನಿಮ್ಮವ ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ಐವತ್ತೈದು.
ಹಾ, ಇದಾ ಐವತ್ತೈದಾ?
ಐವತ್ತೈದು. ಹ್ಞೂ
ಹೋರಿ ಕರುಗಳ?
ಹ್ಞೂ
ಹ್ಮ್. ಇದು ಸಿಂಗಲ್ಲು?
ಸಿಂಗಲ್ ಹೋಯ್ತಾರ ಇಪ್ಪತ್ತು ಸಾವಿರ.
ಹಾ, ಇಪ್ಪತ್ ಇಪ್ಪತ್ತು ಸಾವಿರ.
ಇಪ್ಪತ್ತು ಸಾವಿರ.
ಇದು ಐವತ್ತ ಆರ?
ಐವತ್ತೈದು.
ಐವತ್ತೈದು. ಯಾವ ರೇಂಜ್ ಬಂದ್ರೆ?
ಪುರ.
ಪುರ. ಯಾವ ಪುರ? ಇಲ್ಲೇನಾ? ಹೊಸದುರ್ಗನಾ? ಮತ್ತೆ ಈ ಸಂತೆಗೆ ಯಾವ ಕಡೆಯಿಂದ ಬರ್ತಾರೆ ಜನ?
ಆ ಕಡೆ ಎಲ್ಲ ಬರ್ತಾರೆ, ಹೇಳ್ತಾರೆ ಅವರೆಲ್ಲ.
ಹೌದಾ? ಅಲ್ಲ, ಸಾಮಾನ್ಯವಾಗಿ ಲೋಕಲ್ ಬರ್ತಾರಲ್ಲ, ಹೊರಗಡೆ ಬರ್ತಾರ?
ಹೊರಗಡೆ ಎಲ್ಲ ಬರ್ತಾರೆ.
ಹೊರಗಡೆ ಬರ್ತಾರ. ಹ್ಮ್. ಈ ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರ? ಹ್ಮ್. ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಅರವತ್ತು ಸಾವಿರ.
ಅರವತ್ ಸಾವಿರ.
ಹ್ಮ್.
ಏನ್ ಕಟ್ಸ ಹೋರಿ ಕಡ?
ಹಸ್ಗಳು.
ಹಸುಗಳು. ಅಲ್ಲೂ ಎರಡಲ್ಲ.
ಎರಡಲ್ಲು.
<laughs> ಇಲ್ಲ, ಯೂಟ್ಯೂಬ್ ಚಾನಲ್ indian hallikar ಅಂತ ಯೂಟ್ಯೂಬ್ ಚಾನಲ್. ಗೌಡ್ರ, ನಿಮ್ಮ ಯಾರ್ದು ಗೊತ್ತಾಗ್ಲಿಲ್ಲ. ಗೌಡ್ರ, ಯಾರೋ ಗೊತ್ತಾಗ್ಲಿಲ್ಲ ಇದು. ಹಾ, ಈ ಕಡೆ ಅವ್ರದಾ? ಆ ಕಡೆ ಅವ್ರದಾ? ಇಲ್ಲ, ಯೂಟ್ಯೂಬ್ ಚಾನಲ್ ಅವ್ರದ್ದು ಬೇರೆ, ನಮ್ದು ಬೇರೆ. ಸರ್, ನಿಮ್ದೇನಾ? ಯಾರವ? ಅವರವ. ಸರ್, ಏನ್ ಬೆಲೆ ಕಟ್ಟಿದ್ದೀರಾ?
ನೋಡ್ರೆ ಏನ್ ಬೆಲೆ ಕಟ್ಟಿದ್ದೀರಾ? ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಅಲ್ಲೋ ಅಲ್ಲಿ ಮಾಡಿಲ್ಲ. ನಾವು ಯೂಟ್ಯೂಬರ್ ಅವರು, ಹಂಗಾಗಿ ಅಲ್ವಾ? ಇಲ್ಲ, ಸರಿ ಸರಿ, ನಾವು ಮಾಡಿಲ್ಲ, ಫಸ್ಟ್ ಟೈಮು. ಇದು ಚಿತ್ರದುರ್ಗ ಜಿಲ್ಲೆ ಅಲ್ವಾ ಇದು? ಸ್ನೇಹಿತರೆ, ನಾನಿವತ್ತು ಹೊಸದುರ್ಗಕ್ಕೆ ಬಂದಿದ್ದೀನಿ. ಪ್ರತಿ ಗುರುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ, ಚಿತ್ರದುರ್ಗ ಜಿಲ್ಲೆಗೆ ಬರುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ದನಗಳ ಸಂತೆ ಹೊಸದುರ್ಗ. ಪ್ರತಿ ಗುರುವಾರ ದನಗಳ ಸಂತೆ. ನಾಡಿನ ಮೂಲೆ ಮೂಲೆಗಳಿಂದ ಅಲ್ಲಿ ಜನ ಬರ್ತಾರೆ ಮತ್ತು ಸ್ಥಳೀಯರು ಕೂಡ ಇಲ್ಲಿ ಭಾಗವಹಿಸ್ತಾರೆ. ದನಗಳ ಸಂತೆ ಹೊಸದುರ್ಗ ಪ್ರತಿ ಗುರುವಾರ. ನಾನಿವತ್ತು ಮೊದಲ ಸಲ ಬಂದಿದ್ದೇನೆ. ಆಮೇಲೆ ಕೊನೆಗೆ ಯಾವ ರೇಟಿಗೆ ಬಿಡ್ತೀರಾ? ಫೈನಲ್ ರೇಟು ಒಂದು ಹದಿನೈದು.
ಒಂದು ಹದಿನೈದು.
ಗೌಡ್ರ ನಿಮ್ಮವ? ಗೌಡ್ರೆ
ನಿಮ್ದು ಹತ್ರ ಆಗ್ಬೋದು.
ನಿಮ್ಮವ ಏನ್ ಬೆಲೆ ಕಟ್ಟಿದ್ದೀರಾ?
ಹ್ಞೂ, ಒಂದು ಮೂವತ್ತೈದು ಹೇಳಿ.
ಒಂದ್ ಲಕ್ಷದ ಮೂವತ್ತೈದು ಸಾವಿರನಾ?
ಹಾಂ, ಅಲ್ಲಿ ನಾಲ್ಕಲ್ಲು.
ಅಲ್ಲೂ ಹಾಕಲ್ಲನಾ? ಹಳ್ಳಿಕಾರ ಅಲ್ವಾ ಇದು?
ಹ್ಞೂ, ಹಳ್ಳಿ ಕಾರ್
ಹಳ್ಳಿಕಾರ ತಳಿ. ಹ ಬೇಸಾಯ ಮಾಡಿದಿರಾ?
ಬ್ಯಾಷ ಮಾಡಿ
ಹ್ಮ್ ಹ್ಮ್
ತುಡ್ದಿರೋದ್ ಕಣ.
ಗೌಡ್ರೆ, ಈ ಸಂತೆಗೆ ಯಾವ ಕಡೆಯಿಂದ ಜನ ಬರ್ತಾರೆ?
ಹಾ, ಈ ಕಡೆ ಚಿಕ್ಕನಾಕಳ್ಳಿ, ತುರುವೇಕೆರೆ, ಆ ಕಡೆ ಇದು ಹಾವೇರಿ ಕಡೆಯಿಂದಲೂ ಬರ್ತಾರೆ, ಚಿತ್ರದುರ್ಗದಿಂದ ಬರ್ತಾರೆ, ಹೊಳಲ್ಕೆರೆ ಈ ಕಡೆಗೆ ಇದ್ರ ಕಡೆಯಿಂದ ಬರ್ತಾರೆ, ಎಂತದು ಕೂಡ್ಲಿಗಿಂದ ಬರ್ತಾರೆ.
ಹಾ ಬರ್ತಾರ? ಹಾ ಬರ್ತಾರೆ. ಹಾ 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 ಹ್ಮ್ ಕೂಡ್ಲಿಯಿಂದ ಬರ್ತಾರೆ. ಹಾ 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 ಆಮೇಲೆ ಸುತ್ತಮುತ್ತ ಸ್ಥಳೀಯರೆಲ್ಲ ಭಾಗವಹಿಸ್ತಾರೆ ಅಲ್ವಾ?
ಹಾ, ಎಲ್ಲಾ ಸ್ಥಳೀಯರೆಲ್ಲ ವಾಸ್ತವಾಗ್ತಾರೆ, ಎಲ್ಲಾರು ಬರ್ತಾರೆ.
ಹ್ಮ್ ಹ್ಮ್ ಇಷ್ಟೇನಾ ಇಷ್ಟೇನಾ ನಡೆಯೋದು?
ಹಾ, ಇಷ್ಟು ಇವತ್ತು ಕಮ್ಮಿ ಐತೆ ಸ್ವಾಮಿ.
ಇಷ್ಟೇ ಕಡಿಮೆ ಆಯ್ತಾ?
ಹಾ, ಇವತ್ತು ಕಮ್ಮಿ ಇರೋದು ಅಷ್ಟೇ.
ನಾವು ಫಸ್ಟ್ ಟೈಮ್ ಬರ್ತಾ ಇದ್ವಿ, ನಾವು ಮಾಡಿರ್ಲಿಲ್ಲ, ಹಂಗಾಗಿ ತುಮಕೂರಿಂದ ಬರ್ತಾ ಇದೀವಿ.
ಹಾ, ಆಯ್ತು ಸ್ವಾಮಿ. ಹ್ಮ್, ಆಯ್ತು ಸ್ವಾಮಿ, ಮಾಡ್ತಾಡಿ.
ಹಂಗಾಗಿ ಹೊಸದುರ್ಗ ಮಾಡಿರ್ಲಿಲ್ಲ, ಮಾಡಿ ಮಾಡಿ ಅಂತಿದ್ರು. ಈಗ ನಿಮ್ಮ ಸ್ನೇಹಿತರೆಲ್ಲ ಕಡೆ ಬರ್ತಾರೆ, ಕೆ ಜಿ ಟೆಂಪಲ್, ಜೋಡಗಟ್ಟೆ, ಹ್ಞೂ ಜೋಡಗಟ್ಟೆಗೆಲ್ಲ ಬರ್ತಾರಲ್ವಾ ನಿಮ್ ಸ್ನೇಹಿತರು ಹೇಳ್ತಿದ್ರು ಮಾಡಿ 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 ಅಂತೇಳಿ ಅಲ್ವಾ?
ಆಯ್ತು, ಮಾಡ್ರಿ ಸ್ವಾಮಿ, ಒಳ್ಳೇದು. ಅಲ್ಲಿದ್ದಲ್ಲೂ ಬರ್ತಾರೆ ಸ್ವಾಮಿ, ಇಲ್ಲಿ ದನ ತಗೊಂಡ್ ಹೋಗಕ್ಕೆ. ಹಾ, ಅವರೆಲ್ಲ ಅಲ್ಲಿದ್ದಲ್ಲೂ ಬರ್ತಾರೆ, ದನ ತಗೊಂಡ್ ಹೋಗಕ್ ಬರ್ತಾರೆ, ದನ ಕೊಡಕ್ಕೂ ಬರ್ತದೆ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ಹಾ ಒಳ್ಳೇದಾಗ್ಲಿ.
ಆಯ್ತು ಸ್ವಾಮಿ.
ಯಜಮಾನ್ರೆ, ಏನ್ ಬೆಲೆ ಕಟ್ಟಿದ್ದೀರಾ?
ಒಂದು ಹತ್ತು ಹೇಳಿ.
ಒಂದ್ ಲಕ್ಷದ ಹತ್ತು ಸಾವಿರ. ಬೀಜದವ್ರಿ ಅಲ್ವಾ?
ಹಾಂ, ಬೀಜ
ಫೈನಲ್ ರೇಟು?
ಒಂದು ಬಂದರೆ ಕೊಡ್ತೀವಿ.
ಹಾ, ಒಂದ್ ಲಕ್ಷ ಬಂದ್ರೆ.
ಒಂದು ಲಕ್ಷ ಬಂದರೆ ಕೊಡ್ತೀವಿ.
ಅಲ್ಲೂ ಇನ್ನು ಹಾಕಿಲ್ಲ.
ಅಲ್ಲಿ ಹಾಕಿಲ್ಲ ಇನ್ನು.
ಓ, ಏನ್ ಎರಡು ವರ್ಷ ಒಳಗಡೆ ಅಲ್ವಾ?
ಹಾಂ, ಅಲ್ಲ.
ನಮ್ಮಮ್ಮ ಅಲ್ವಾ? ಒಂದೂವರೆಯಿಂದ ಎರಡು ವರ್ಷ ಅಲ್ವಾ?
ಎರಡು ವರ್ಷ ಅಲ್ಗಳು ಹಾಕಿ.
ಹ್ಮ್, ಯಾಕಂದ್ರೆ ಎರಡೂವರೆ ಮೇಲೆ ಹಲ್ಲ ಹಾಕ್ತೇವಲ್ವಾ?
ಹ್ಞೂ, ಎರಡೂವರೆ ಮೇಲೆ.
ಹ್ಮ್ ಹ್ಮ್ ಹಲ್ಲಾಗಿಲ್ಲ ಅಂದ್ರೆ ಒಳ್ಳೆ ಡಿಮ್ಯಾಂಡ್ ಇರುತ್ತೆ.
ಹಾಂ.
ಹ್ಮ್ ಹ್ಮ್ ಗೌಡ್ರ, ನಿಮ್ಮವ್ವ ನಿಮ್ಮವ್ವ ಏನ್ ಬೆಲೆ ಕಟ್ಟಿದ್ದೀರಾ? ಹೇಳಿ ಹೇಳಿ. ನಿಮ್ಮ ವಸ್ತು, ನಿಮ್ಮ ವಸ್ತು, ನಿಮ್ಮ ವಸ್ತು, ನಿಮ್ಮ ವಸ್ತು.
ಐವತ್ತು ಐವತ್ತು ಐವತ್ತು.
ನಾವು ಯೂಟ್ಯೂಬರು, ಅದಕ್ಕೆ ಕೇಳ. ನಿಮ್ಮ ವಸ್ತು ಅದು ಅಲ್ವಾ? ಎಷ್ಟು, ಒಂದು ಆರು ತಿಂಗಳ ಕರುನಾ?
ಏ ವರ್ಷ ಎಂಟು ಎಂಟು ತಿಂಗಳು.
ವರ್ಷ ಎಂಟು ತಿಂಗಳ ಕರು. ಹ್ಮ್ ಏನು ಗಂಡ್ಗರನ ಹೆಣ್ಗರನ?
ಗಂಡು ಗಂಡು.
ಗಂಡ್ಗರ ಹೋರಿಗಳು. ಹ್ಮ್ ಐವತ್ತು.
ಹಾಂ, ಬೇರೆ.
ಒಂದು ಆರು ತಿಂಗಳು ಸಾಕಿದ್ರೆ ಒಳ್ಳೆ ಡಿಮ್ಯಾಂಡ್ ಆಗುತ್ತಲ್ಲ ಮುಂದಿನ ಜಾತ್ರೆಗಳಿಗೆಲ್ಲ.
ಹಾಂ, ನಿಮ್ದು ಯಾವ ಚಾನಲ್ಲು?
ನಮ್ದು indian hallikar ಅಂತ.
ಹಾಂ
ಮಾಡಿರ್ಲಿಲ್ಲ, ಫಸ್ಟ್ ಟೈಮ್ ಮಾಡ್ತಾ ಇದೀವಿ.
ಹಾಂ
ಸುಮಾರು ಜನ ಹೇಳ್ತಿದ್ರು, ನಿಮ್ಮ ಸ್ನೇಹಿತರು ಆ ಕಡೆ ಎಲ್ಲ ಬರ್ತಾರೆ, ಕೆ ಜಿ ಟೆಂಪಲ್, ಜೋಡಗಟ್ಟೆ, ಗಣಸಿಗೆಲ್ಲ ಬರ್ತಾರೆ, ಹೊಸದುರ್ಗ ಹೊಸದುರ್ಗ ಮಾಡಿ ಮಾಡಿ ಅಂತಾರೆ.
ಹಾಂ, ಅಲ್ಲೆಲ್ಲ ಬರ್ತೀವಿ ನಾವು.
ಹಂಗಾಗಿ ಇವತ್ತು ಕಾಲ ಕೂಡ ಬಂದಿದೆ, ಇವತ್ತು ಮಾಡ್ತಾ ಇದೀವಿ. ಇಷ್ಟೇನಾ? ಇಷ್ಟೇ. ಹಾ ಹ್ಮ್ ಹ್ಮ್
ಇನ್ನು ಅಲ್ಲಿ ಕೆಳಕಾರ ಐತೆ.
ಹಾ ಹೋಗ್ತೀನಿ ಹೋಗ್ತೀನಿ. ಆಮೇಲೆ ನೀವೇನ್ ಬೆಲೆ ಕಟ್ಟಿದ್ದೀರ?
ಐತೆ ನೋಡ್ರಿ.
ಹಾ, ನೀವೇನ್ ಬೆಲೆ ಕಟ್ಟಿದ್ದೀರ?
ನಮ್ದು ಇಪ್ಪತ್ತೈದಕ್ಕೆ ಬಂದ್ರೆ ಕೊಡ್ತೀವಿ.
ಇಪ್ ಇಪ್ಪತ್ತೈದಾ? ಗಂಡ್ಗರನ ಹೆಣ್ಗರನ ಇದು? ಗಂಡು.
ಗಂಡು ವರಿ.
ಹ್ಮ್, ಇನ್ನು ಅಲ್ಲಿ ಬಂದಿಲ್ಲ. ಹಾ ಹ್ಮ್ ಗೌಡ್ರ ಚೆನ್ನಾಗಿದ್ದೀರಾ?
ಇಲ್ಲ ಇಲ್ಲ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
ಹಾಂ, ಐವತ್ತೈದು.
ಐವತ್ತೈದಾ?
ಹ್ಞೂ.
ಗಂಡ್ಗರನ ಹೆಣ್ಗರನ?
ಗಂಡು.
ಗಂಡ.
ಹ್ಞೂ.
ಇನ್ನು ಹಲ್ಲು ಹುಟ್ಟಿಲ್ಲ. ಹಾ, ಎರಡು ಆಗಿದಾವು.
ಎರಡಲ್ಲಾಗದ. ಹ್ಞೂ.
ಪರವಾಗಿಲ್ಲ. Final rate
final ಐವತ್ತು ಕಮ್ಮಿ ಕೊಡೋಣ.
ಅರವತ್ತು ಕಡಿಮೆ. ಹ್ಮ್ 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 ಚೆನ್ನಾಗಿದ್ದಾವೆ.
ಹ್ಞೂ. ಹ್ಞೂ.
ನೋಡ್ರ, ಏನ್ ಬೆಲೆ ಕಟ್ಟಿದ್ದೀರಾ? ಎಪ್ಪತ್ತೈದು. ಬೀಚ್ ದೌರಿ ಅಲ್ವಾ? ಹ್ಮ್ ಹ್ಮ್ ಏನ್ ಸಿಂಗಲ್ ಇದೆ? ಸಿಂಗಲ್ ಸಿಂಗಲ್ ಇದೆಯಲ್ಲ ಇದು? ಕೂಟ ಜೊ- ಜೊತೆ ಇಲ್ವಾ? ಸಿಂಗಲ್. ಸಾಮಾನ್ಯ ಜೊತೆ ನೋಡ್ತಾರೆ ಹಂಗಾಗಿ. ಹ್ಮ್, ಹ್ಮ್, ಹ್ಮ್. ಬಿ- ಅದೇ ಸಂಕ್ರ ಮಾಡೋದಕ್ಕೋಸ್ಕರ. ಹ? ನಮ್ದು indian hallikar ಅಂತ, indian hallikar. ಮಾಡಿರ್ಲಿಲ್ಲ ಇದು, ಹೊಸದುರ್ಗ ಮಾಡಿರ್ಲಿಲ್ಲ.